Hello all, ನಮಸ್ಕಾರ ಎಲ್ರಿಗೂ. ಗುಡ್ ಮಾರ್ನಿಂಗ್. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಇವತ್ತಿನ ಧನುರ್ಮಾಸದ ಮೊದಲನೇ ದಿನದ ವೀಡಿಯೋನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಈಗ ಟೈಮ್ ಬಂದು ಮಾರ್ನಿಂಗ್ ಐದು ಗಂಟೆ ಆಗಿದೆ. ಫುಲ್ ಏರಿಯಾ ಕೂಡ ಫುಲ್ ಸೈಲೆಂಟಲ್ಲಿದೆ, ಹಾಗೆ ತುಂಬಾ ಕಾಮಾಗಿದೆ. ಏನೇ ಸೌಂಡ್ ಬಿದ್ದರೂ ಕೂಡ ಸ್ವಲ್ಪ ನಮಗೆ ಕೇಳಿಸುತ್ತೆ. ಸೊ ಆ ರೀತಿ ಚೆನ್ನಾಗಿದೆ. ಸೊ ಹಾಗಾಗಿ ಧನುರ್ಮಾಸದ ಮೊದಲನೇ ದಿನ ಇವತ್ತು ನಾನು ನಿಮಗೆ ಈ ವಿಡಿಯೋನ ಶೇರ್ ಮಾಡ್ತಾ ಇವತ್ತಿನ ಪೂಜೆ ಆಗಿರ್ಬೋದು ಮತ್ತು ಡೈಲಿ ನಾನು ಏನು ಪ್ರಸಾದ ಮಾಡ್ತೀನಿ, ಹಾಗೆ ಈ ಮೂವತ್ತು ದಿನಕ್ಕೆ ಏನು ರಂಗೋಲಿ ಬಿಡ್ತೀನಿ ಹಾಂ ಅಂತೇಳ್ಬಿಟ್ಟು ಮೂವತ್ತು ದಿನವೂ ಕೂಡ ಬೇರೆ ಬೇರೆ ಪ್ರಸಾದದ ರೆಸಿಪಿನ ನಾನು ನನ್ನ ಚಾನಲ್ಲಿ ಹಾಕ್ತಾ ಇರ್ತೀನಿ. ಸೊ ಪ್ಲೀಸ್ ನೀವು ಕೂಡ ಮಿಸ್ ಮಾಡದೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನೂ ಕೂಡ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಹಾಗೆ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ಹೆಂಗಂದ್ರೇ ತುಂಬಾ ಪಾಸಿಟಿವ್ ವೈಬ್ರೇಷನ್ಸ್ ಇರುತ್ತೆ. ಸೊ ನಾವು ಬೇಗ ಎದ್ದೇಳೋದ್ರಿಂದ ನಮ್ಮ ಕೆಲಸಗಳು ಕೂಡ ಬೇಗನೆ ಮುಗಿಯುತ್ತೆ. ಹಾಗೆ ವರ್ಕಿಂಗ್ ವುಮೆನ್ಸ್ ಅಂತ ಯಾರಿರ್ತಾರೆ ಅವರಿಗೆಲ್ಲ ಚಿಕ್ಕ ಚಿಕ್ಕ ಮಕ್ಕಳಿರೋರಿಗೆ ತುಂಬಾ ಹೆಲ್ಪ್ ಆಗುವಂಥ ಡೇ ಅಂತ ಹೇಳ್ಬೋದು. ಮತ್ತು ನಮಗೋಸ್ಕರ ನಮಗೆ ತುಂಬಾ ಟೈಮ್ ಸಿಗುತ್ತೆ. ಈವ್ನಿಂಗು ನಾವು ಮಕ್ಕಳ ಜೊತೆ ಟೈಮ್ ಸ್ಪೆಂಡ್ ಮಾಡಲಿಕ್ಕೂ ಕೂಡ ತುಂಬಾ ಟೈಮ್ ಸಿಗುತ್ತೆ. ಸೊ ಪೂಜೆ ಅಂತಂದರೆ ಶುರುವಾಗೋದು ಮೊದಲು ಅಡುಗೆ ಮನೆಯಿಂದ. ನಾವು ಏನೇ ದೇವ್ರ ಮನೆ ಇದ್ರೂ ಮೊದಲಿಗೆ ಅಡುಗೆ ಮನೆನ ಕ್ಲೀನ್ ಮಾಡಿಕೊಂಡು ಸ್ಟವ್ಗೆ ಪೂಜೆ ಮಾಡೋದಾಗಿರ್ಬೋದು, ಇಲ್ಲ ಹಿಂದಿನ ಕಾಲದಲ್ಲಿ ಒಲೆಗೆ ಪೂಜೆ ಮಾಡೋದಾಗಿರ್ಬೋದು ಅಭ್ಯಾಸ ಆಯಿತು. ಸೊ ಇವ ಇತ್ತೀಚಿನ ದಿನಗಳಲ್ಲಿ ಕಾಲ ಬದಲಾದಂತೆ ಎಕ್ವಿಪ್ಮೆಂಟ್ಸ್ ಕೂಡ ಬದಲಾಗ್ತಾ ಹೋಗುತ್ತೆ. ಸೊ ಹಾಗಾಗಿ ನಾವು ಅಡುಗೆ ಮನೆಯಲ್ಲಿ ಪೂಜೆ ಮಾ ಒಲೆಗೆ ಪೂಜೆ ಮಾಡೋಕ್ಕಾಗಲ್ಲ ಅಂತಂದರೂ ಅಟ್ಲೀಸ್ಟ್ ಸ್ಟವ್ಗೆ ನಾವು ಒಂದು ಪೂಜೆ ಮಾಡಿ ಅದಾದ ನಂತರ ಬೇರೆ ಕೆಲಸಗಳನ್ನ ಮಾಡೋದು ವಾಡಿಕೆ. ಸೊ ಇವತ್ತಿನ ನೈವೇದ್ಯಕ್ಕೆ ಅಂತೇಳಿ ನಾನು ಪಂಚಕಜ್ಜಾಯನ ಮಾಡ್ಕೊತಾ ಇದ್ದೀನಿ. ಇವತ್ತು ಮಂಗಳವಾರ ಆಗಿರೋದ್ರಿಂದ ಗಣೇಶನಿಗೆ ತುಂಬಾ ಪ್ರಿಯವಾಗಿರುವಂತಹ ಒಂದು ನೈವೇದ್ಯ ಇದು. ಹಾಗೆ ಮೊದಲನೇ ದಿನ ಆಗಿರೋದ್ರಿಂದನೂ ಕೂಡ ಗೊತ್ತಿಲ್ಲ ಎಷ್ಟು ದಿನ ಮಾಡಲಿಕ್ಕೆ ಆಗುತ್ತೆ ಅಂತೇಳಿ. ಸೊ ಹಾಗಾಗಿ ಯಾವುದೇ ವಿಘ್ನಗಳು ಬರದೇ ಇರಲಿ ಅಂತೇಳಿ ನಾನು ಇವತ್ತು ಪಂಚಕಜ್ಜಾಯನ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ತುಂಬಾ ಕಡಿಮೆ ಇಂಗ್ರೀಡಿಯೆಂಟ್ ಬೇಕಾಗಿರುತ್ತೆ. ಕೆಲವೊಬ್ಬರು ಒಂದೊಂದು ಥರ ಮಾಡ್ತಾರೆ, ನೀವು ಹೀಗೆ ಮಾಡ್ತೀರಾ ಅನ್ನೋದನ್ನು ಕೂಡ ತಿಳಿಸ್ಬೋದು. ಸ್ವಲ್ಪ ತೆಂಗಿನ ತುರಿ ತೊಗೊಂಡು ಒಂದೆರಡು ಸ್ಪೂನಷ್ಟು ಬೆಲ್ಲ ಹಾಕಿದ್ದೀನಿ. ಅದಾದ ನಂತರ ಒಂದು ಸ್ಪೂನಷ್ಟು ತುಪ್ಪನ ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ಸ್ವಲ್ಪ ಪೇಪರ್ ಅವಲಕ್ಕಿ ಪೇಪರ್ ಅವಲಕ್ಕಿನ ಹಾಕ್ಕೊಂಡು ಅದ್ರ ಮೇಲೆ ಸ್ವಲ್ಪ ಕಪ್ಪು ಎಳ್ಳನ್ನ ಹಾಕ್ಕೊಂಡ್ರೆ ಪಂಚಕಜ್ಜಾಯ ರೆಡಿ ಆಯಿತು. ಆದರೆ ಕೆಲವೊಬ್ಬರು ಅವ್ರವ್ರದ್ದು ರೀತಿಯಲ್ಲಿ ಬೇರೆ ಬೇರೆ ರೀತಿ ಮಾಡ್ತಾರೆ. ಸೊ ನಾನು ಯೂಶ್ವಲಿ ಇದೇ ರೀತಿಯಲ್ಲಿ ಯಾವಾಗಲೂ ಪಂಚಕಜ್ಜಾಯನ ಮಾಡೋದು. ಸೊ ಹೋಪ್ ನಿಮ್ಮೆಲ್ರಿಗೂ ಕೂಡ ಇಷ್ಟ ಆಯಿತು ಅಂತ ಭಾವಿಸ್ತಾ ಇದ್ದೀನಿ. ನೋಡಿ, ಇದನ್ನ ಈ ರೀತಿ ಮಿಕ್ಸ್ ಮಾಡಿಕೊಂಡ್ರೆ ಪ್ರಸಾದಕ್ಕೆ ಬೇಕಾಗಿರುವಂತಹ ಪಂಚಕಜ್ಜಾಯ ಗಣೇಶನಿಗೆ ತುಂಬ ಪ್ರಿಯವಾಗಿದ್ದು ರೆಡಿಯಾಗಿದೆ. ಸೊ ನಾನು ಮಂಡೇ ಮಾ ಈವ್ನಿಂಗೇ ಕೂಡ ಸ್ವಲ್ಪ ನನಗೆ ಏನು ಬೇಕಾಗಿತ್ತು ಅದೆಲ್ಲ ಕೆಲಸ ಮಾಡ್ಕೊಂಡಿದ್ದರಿಂದ ಇವತ್ತು ತುಂಬ ಏನು ಕಷ್ಟ ಅನ್ನಿಸ್ಲಿಲ್ಲ. ಸೊ ಹಾಗಾಗಿ ಬೇಗ ಪೂಜೆ ಎಲ್ಲ ಕೂಡ ಮುಗೀತು. ಸೊ ನನಗೆ ಕೂಡ ಹರಿಬರಿನಲ್ಲಿ ಪೂಜೆ ಮಾಡಿ ಹೋಗ್ತಾಯಿದ್ದೆ. ಇವತ್ತು ಒಂಥರ ನನ್ನ ಮನಸ್ಸಿಗೆ ತುಂಬಾ ಒಂದು ಫೀಲ್ ಸಿಕ್ತು, ಅಟ್ಲೀಸ್ಟ್ ನಾವು ಪೂಜೆ ಮಾಡ್ತಾಯಿದ್ದೀವಿ ಅಂತ ಹೇಳ್ಬಿಟ್ಟು. ಬೆಳಗ್ಗೆ ವಾರ್ಮ್ ಅಪ್ ಆಗಬೇಕಂತಂದರೆ ನಾವು ಸ್ವಲ್ಪ ಬಿಸಿನೀರನ್ನ ಕುಡಿಯೋದ್ರಿಂದ ನಮಗೆ ಡೈಜೆಷನ್ ಚೆನ್ನಾಗಿ ಆಗೋದಲ್ದೇ ಮತ್ತು ಹಾಗೆ ನಾವು ಬೆಳಗ್ಗೆ ಬೇಗ ಎದ್ದೇಳೋದ್ರಿಂದ ಜಾಸ್ತಿನೂ ಕೂಡ ನೀರನ್ನ ಕನ್ಸ್ಯೂಮ್ ಮಾಡ್ತೀನಿ. ನಮ್ಮ ಹೆಲ್ತ್ ಆಗಿರ್ಬೋದು, ಇಲ್ಲ ನಮ್ಮ ಸ್ಕಿನ್ ಆಗಿರ್ಬೋದು ಬೆಳಿಗ್ಗೆ ಬೇಗ ಎದ್ದೇಳೋದ್ರಿಂದ ನಮ್ಮ ಬಾಡಿ ಕೂಡ ಡಿ ಹೈಡ್ರೇಟ್ ಆಗುತ್ತೆ.
ಹಾಗಾಗಿ ಆದಷ್ಟು ಚಳಿಗಾಲದಲ್ಲಿ ನೀರನ್ನ ಜಾಸ್ತಿ ಕನ್ಸ್ಯೂಮ್ ಮಾಡಿ. ಈ ಚಳಿಗಾಲದಲ್ಲಿ ತುಂಬಾ ಒಳ್ಳೆಯದು ಅಂತಲೇ ಹೇಳ್ತೀನಿ.
ನಾವು ನೀರನ್ನ ಜಾಸ್ತಿ ಕುಡಿತೀವಿ. ನಾವು ತುಂಬ ಲೇಟಾಗಿ ಎದ್ದೇಳೋದ್ರಿಂದ ಕೂಡ ನಮ್ಮ ಬಾಡಿ ಡಿಹೈಡ್ರೇಷನ್ ಆಗುವಂಥ ಚಾನ್ಸಸ್ ಇರುತ್ತೆ. So almost six ಓ ಕ್ಲಾಕ್ ಒಳಗಡೆ ನಂದೆಲ್ಲ ಕೆಲಸನ ಮುಗೀತು. ಹೋ ಈಗ ಅವಾಗ ಬ್ರೇಕ್ಫಾಸ್ಟ್ಗೆ ಅಂತೇಳಿ ನಾನು ಚಪಾತಿ ಜೊತೆ ವೆಜಿಟೇಬಲ್ ಕುರ್ಮಾ ಮಾಡ್ಕೋಬೇಕು ಅಂತೇಳಿ ನಾನು ರೆಡಿ ಮಾಡ್ಕೊತಾ ಇದ್ದೀನಿ. ಸೊ ಚಪಾತಿ ಹಿಟ್ಟನ್ನ ಕಲಸಿಟ್ರೆ ಸ್ವಲ್ಪ ಬೇಗನೆ ನೆನೆಯುತ್ತೆ, ಟೈಮ್ ಕೂಡ ತುಂಬಾ ಜಾಸ್ತಿ ಇರೋದ್ರಿಂದ ತುಂಬ ಈಸಿಯಾಗಿ ಮಾಡ್ಬೋದು. ಸೊ ಹಾಗಾಗಿ ಮಾರ್ನಿಂಗ್ ಬೇಗ ಎದ್ದೇಳೋದ್ರಿಂದ ಬರೀ ಪೂಜೆ ಅದಲ್ಲದೆ ನಾವು ಹೆಲ್ತ್ ಕಡೆಯೂ ಕೂಡ ಗಮನ ಕೊಡ್ಬೋದು. ಯಾಕೆಂದರೆ ಕೆಲವೊಂದು ಸರಿ ಏನಾಗುತ್ತೆ ಅಂದರೆ ಆಫೀಸ್ಗೆ ಹೋಗುವ ಹರಿಬರಿನಲ್ಲಿ ಊಟ ತಿನ್ನಲಿಕ್ಕಾಗಿರಲ್ಲ, ಮತ್ತು ನಾವು ಒಂದೊಂದು ಸರಿ ತೊಗೊಂಡೋಗಿರ್ತೀವಿ, ಅದನ್ನು ಕೂಡ ಸರಿಯಾಗಿ ಊಟ ಮಾಡಲಿಕ್ಕಾಗಿರೋಲ್ಲ, ಕೆಲ್ಸ ಪ್ರೆಷರ್ ಆಗಿರ್ಬೋದು, ಇಲ್ಲ ನಾವೇ ಲೇಟಾಗಿ ಹೋಗಿರೋದಾಗಿರ್ಬೋದು. ಸೊ ಈ ರೀತಿ ಇರುತ್ತೆ. ಸೊ ಹಾಗಾಗಿ ಬೇಗ ಎದ್ದೇಳೋದ್ರಿಂದ ನೆಮ್ಮದಿಯಾಗಿ ಆರಾಮಾಗಿ ತಿಂದು ಹೋಗ್ಬೋದು, ಹೆಲ್ತು ಕೂಡ ಚೆನ್ನಾಗಿರುತ್ತೆ. ಹಾಗೆ ಮಕ್ಕಳು ಕೂಡ ಚೆನ್ನಾಗಿ ರೆಡಿ ಮಾಡಿ ಕೊಡ ಕಳಿಸ್ಬೋದು, ಮಕ್ಕಳು ಕೂಡ ಚೆನ್ನಾಗಿ ಊಟ ಮಾಡ್ತಾರೆ. ಮತ್ತು ನನಗೇನಕ್ಕಪ್ಪ ಬೇಗ ಎದ್ದೇಳಬೇಕು ಅಂತ ಅನ್ನಿಸ್ತು, ಈ ಧನುರ್ಮಾಸನ ಮಾಡಬೇಕು ಅಂತ ಅನ್ನಿಸ್ತು ಅಂತಂದರೆ, ನಾನು ಯೂಶ್ವಲಿ ಮಾಡ್ತಾಯಿದ್ದು ಮದುವೆಗಿಂತ ಮುಂಚೆ ಅಂದರೆ ಸ್ಕೂಲ್ ಮತ್ತು ಕಾಲೇಜ್ಗೆ ಹೋಗುವಂಥ ಟೈಮಲ್ಲಿ ಧನುರ್ಮಾಸನ ಮಾಡ್ತಾಯಿದ್ವಿ. ರೀಸನ್ ಏನಿರ್ತಾಯಿತ್ತು ಅಂತಂದರೆ ಎಕ್ಸಾಮ್ಸ್ ಆಗಿರ್ಬೋದು, ಓದ್ಕೊಳ್ಳಿಕ್ಕೆ ಎದ್ದೇಳಬೇಕಾಗತ್ತೆ ಅನ್ನೋ ರೀಸನ್ಗೆ ಮನೆಯಲ್ಲಿ ಎಬ್ಬರಿಸ್ತಾಯಿದ್ರು. ಸೊ ಆ ಟೈಮಲ್ಲಿ ಅಷ್ಟೇ ಮಾಡ್ತಿದ್ಬಿಟ್ರೆ ಮದುವೆ ಆದಮೇಲೆ ಮಾಡಿದ್ದು ಸ್ವಲ್ಪ ಕಡಿಮೆನೇ ಅಂತಲೇ ಹೇಳ್ಬೋದು. ಇವಾಗ ನನ್ನ ಮಗಳು ಸ್ಕೂಲಿಗೆ ಹೋಗ್ತಾ ಇದ್ದಾಳೆ, ಈಗ ಅವಳಿಗೆ ಕಡೆ ನಾನು ಕಾನ್ಸಂಟ್ರೇಟ್ ಮಾಡೋಕ್ಕಾಗ್ತಿರಲ್ಲ, ಮತ್ತು ಅವಳಿಗೆ ಹೇಳ್ಕೊಡ್ಲಿಕ್ಕೆ ಆಗ್ತಿರಲ್ಲ. ಸೊ ಈ ರೀತಿಯಾದಂತಹ ಕೆಲವೊಂದು ಪ್ರಾಬ್ಲಮ್ಸ್ ಇರುತ್ತೆ. ಸೊ ಹಾಗಾಗಿ ಬೆಳಗ್ಗೆ ಸ್ವಲ್ಪ ನಾನು ಬೇಗ ಎದ್ದೇಳೋದ್ರಿಂದ ನನಗೇನು ಕೆಲಸ ಇರುತ್ತೆ ಎಲ್ಲನೂ ಕಂಪ್ಲೀಟ್ ಮಾಡಿದ್ರೆ ಸಂಜೆ ಅವಳಿಗೆ ಓದಿಸೋದಾಗಿರ್ಬೋದು, ಅವಳಿಗೆ ಹೋಮ್ವರ್ಕ್ ಮಾಡಿಸೋದಾಗಿರ್ಬೋದು, ಎಲ್ಲದೂ ಕೂಡ ಈಸಿ ಆಗುತ್ತೆ. ಸೊ ಇವಾಗ ಬೇಸಿಕಲಿ ಅವಳಿಗೆ ಎಷ್ಟು ಅಂದರೆ ಸಿಕ್ಸ್ ಇಯರ್ಸ್ ಆಗ್ತಾ ಇದೆ. ಸೊ ನಾವು ಅವ್ರಿಗೆ ಇವಾಗ ಗಮನ ಕೊಟ್ಟು ಚೆನ್ನಾಗಿ ಹೇಳ್ಕೊಟ್ರೆ ಅವ್ರಿಗೆ ತುಂಬ ಚೆನ್ನಾಗಿ ಮೈಂಡ್ಗೆ ಹೋಗುತ್ತೆ ಅನ್ನೋದು ನನ್ನ ಭಾವನೆ. ಸೊ ಹಾಗಾಗಿ ಚಪಾತಿ ಜೊತೆ ವೆಜಿಟೇಬಲ್ ಕುರ್ಮಾನ ಮಾಡ್ಕೋಬೇಕು ಅಂತ ರೆಡಿ ಮಾಡ್ಕೊಂಡಿದ್ದೀನಿ. ಸೊ ಚಪಾತಿಗೆ ಎಲ್ಲ ತರಕಾರಿಗಳು ಮತ್ತು ಹಾಗೆ ಬಟಾಣಿ ತಂದಿದ್ವಿ, ಅದೆಲ್ಲವೂ ಕೂಡ ಒಂದು ಸರಿ ವಿಷಲಲ್ಲಿ ಬೇಯಿಸ್ಕೊಂಡು ಅದಕ್ಕೆ ಮಸಾಲೆನ ಹಾಕಿ ರೆಡಿ ಮಾಡ್ಕೊತಾ ಇದ್ದೀನಿ. ನಿಜ ಹೇಳಬೇಕು ಅಂತಂದರೆ ವರ್ಕ್ ಮಾಡೋರಿಗೆ ಚಪಾತಿ ಮಾಡೋದು ಒಂದು ದೊಡ್ಡ ಟಾಸ್ಕೇ ಆಗಿರುತ್ತೆ. ಸಂಡೇ ಬಿಟ್ಟರೆ ಬೇರೆ ದಿನ ಮಾಡೋದಾಗಿರಲಿ ಆಗೋದಿಲ್ಲ, ಯಾಕೆ ಅಂದರೆ ಅದು ತುಂಬಾ ಟೈಮ್ ತೊಗೊಳುತ್ತೆ. ಸೊ ಹಾಗಾಗಿ ಇವತ್ತು ಹೇಗಿರು ಬೇಗ ಎದ್ದಿದ್ದೀನಿ ಅಂತೇಳಿ ನಾನು ಚಪಾತಿ ಜೊತೆ ಕುರ್ಮಾ ಮಾಡ್ಕೊತಾ ಇದ್ದೀನಿ. ಅಲ್ಲಿ ಸ್ವಲ್ಪ ತೆಂಗಿನಕಾಯಿ ಹಾಗೆ ಒಂದೆರಡು ಹಸಿಮೆಣ್ಸಿನ್ಕಾಯಿ ಮತ್ತು ಕೊತ್ತಂಬರಿ ಹಾಗೆ ಪುದೀನ ಹಾಕಿಬಿಟ್ಟು ಒಂದು ಟೊಮೊಟೊನ ಕಟ್ ಮಾಡಿ ಹಾಕ್ಕೊತಾ ಇದ್ದೀನಿ. ಮತ್ತು ಒಂದು ಈರುಳ್ಳಿನ ಹಾಕ್ಕೊಂಡ್ರೆ ವೆಜಿಟೇಬಲ್ ಕುರ್ಮಾಗೆ ಬೇಕಾಗಿರುವಂತಹ ಮಸಾಲೆ ಕೂಡ ರೆಡಿ ಆಗುತ್ತೆ. ಸೊ ಈಸಿಯಾಗಿ ಕ್ವಿಕ್ಕಾಗಿ ಮಾಡ್ಕೊಬೋದು, ತುಂಬ ಕಷ್ಟ ಅಂತ ಏನು ಅನಿಸೋದಿಲ್ಲ. ಸ್ವಲ್ಪ ಗ್ರೀನ್ನ ನಾವು ಜಾಸ್ತಿ ಆ್ಯಡ್ ಮಾಡಿರೋದ್ರಿಂದ, ಅಂದರೆ ಹಸಿಮೆಣ್ಸಿನ್ಕಾಯಿ ಆಗಿರ್ಬೋದು, ಪುದೀನ ಆಗಿರ್ಬೋದು ಮತ್ತು ಕೊತ್ತಂಬರಿ, ಸ್ವಲ್ಪ ಗ್ರೇವಿ ಕೂಡ ಗ್ರೀನಿಶಾಗಿ ಬರುತ್ತೆ, ಮಕ್ಕಳು ಕೂಡ ತುಂಬಾ ಇಷ್ಟ ಆಗುತ್ತೆ ಮತ್ತು ಸ್ಪೈಸಿಯಾಗಿ ಕೂಡ ಇರುತ್ತೆ ಅಂತ ಹೇಳ್ತಾ.
ಈಗ ಒಂದು ಪ್ಯಾನಿಗೆ ಸ್ವಲ್ಪ ಎಣ್ಣೆ ಹಾಕ್ತಾಯಿದ್ದೀನಿ. ಸೊ ಎಣ್ಣೆ ಬಿಸಿ ಆದ ನಂತರ ಅದಕ್ಕೆ ಸ್ವಲ್ಪ ಸಾಸಿವೆ ಹಾಗೆ ಜೀರಿಗೆನ ಹಾಕಿ ಒಗ್ಗರಣೆ ಹಾಕಿ ರುಬ್ಕೊಂಡಿರುವಂತಹ ಗ್ರೇವಿನ ಗ್ರೇವಿನ ನಾನು ಇದರೊಳಗಡೆ ಸೇರಿಸ್ಕೊಳ್ತಾ ಇದ್ದೀನಿ. ಆಲ್ರೆಡಿ ಕುಕ್ಕರಲ್ಲಿ ವಿಷಲ್ ಬಿಟ್ಟಿದೆ. ಎಲ್ಲ ವೆಜಿಟೇಬಲ್ಸ್ನು ಸೇರಿಸಿ ಒಂದು ವಿಷಲ್ ಆಗುವಷ್ಟು ಬೇಯಿಸ್ಕೊಂಡಿದ್ದೀನಿ. ಸೊ ಇವಾಗ ಇದು ಹಸಿ ವಾಸನೆ ಹೋಗೋ ಥರ ಸ್ವಲ್ಪ ಫ್ರೈ ಮಾಡ್ಕೋಬೇಕಾಗುತ್ತೆ. ಆಯಿಲಲ್ಲೇ ಎಷ್ಟು ಚೆನ್ನಾಗಿ ಫ್ರೈ ಮಾಡ್ತೀರೋ ಅಷ್ಟು ಗ್ರೇವಿ ಬಂದು ಟೇಸ್ಟಿಯಾಗಿರುತ್ತೆ. ಸೊ ಈಗ ಸ್ವಲ್ಪ ಹಸಿ ವಾಸನೆ ಎಲ್ಲ ಹೋಗಿದ ನಂತರ ನಾನೇನು ಒಂದು ವಿಷಲ್ ವೆಜಿಟೇಬಲ್ಸು ಮತ್ತು ಹಾಗೆ ಗ್ರೀನ್ ಪೀಸ್ ಏನಿದೆ ಅದನ್ನೆಲ್ಲ ಕೂಗಿಸ್ಕೊಂಡಿದ್ದೀನಲ್ಲ ಅದೆಲ್ಲವನ್ನು ಕೂಡ ಇದರಲ್ಲಿ ಸೇರಿಸ್ಕೊಂಡು ಸ್ವಲ್ಪ ಉಪ್ಪನ್ನು ಸೇರಿಸಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಪಾತ್ರೆನ ಲಿಡ್ನ ಕ್ಲೋಸ್ ಮಾಡಿ ಒಂದೆರಡರಿಂದ ಮೂರು ನಿಮಿಷ ಕುದಿಸ್ಕೊಂಡ್ರೆ ಟೇಸ್ಟಿಯಾಗಿರುವಂತಹ ಚಪಾತಿಗೆ ಆಗಿರಲಿ, ದೋಸೆಗಾಗಿರಲಿ, ಇಲ್ಲ ಪೂರಿಗಾಗಿರಲಿ ಕಾಂಬಿನೇಷನ್ ಆಗಿರ್ನ ಕಾಂಬಿನೇಷನ್ ಆಗಿರುವಂತಹ ವೆಜಿಟೇಬಲ್ ಕುರ್ಮಾ ರೆಡಿಯಾಗಿರುತ್ತೆ. ಸೊ ಹೋಪ್ ಎಲ್ಲರಿಗೂ ಕೂಡ ಗೊತ್ತಿರುತ್ತೆ ಅಂತ ಭಾವಿಸ್ತಾ ಇದ್ದೀನಿ. ಸೊ ನಿಮಗೂ ಕೂಡ ಇಷ್ಟ ಆಯಿತು ಅಂತ ಹೇಳ್ತಾ ಆದಷ್ಟು ಬೇಗ ಎಲ್ಲ ಕೆಲಸಗಳು ಕೂಡ ಮುಗೀತು ಅನ್ನೋಂತಹ ಫೀಲ್ ನನಗಾಗ್ತಾಯಿದೆ. ಸೊ ಈ ಮಾರ್ನಿಂಗ್ ಅಂತೂ ತುಂಬಾ ಪ್ಲೆಸೆಂಟ್ ಆಗಿದೆ. ಸೊ ಹಾಗೆ ತುಂಬಾ ಹ್ಯಾಪಿ ಅಂತ ಅನ್ನಿಸ್ತು. ಸೊ ಹಾಗೆ ಒಂದು ಒಳ್ಳೆ ಪಾಸಿಟಿವ್ ಎನರ್ಜಿ ಆಗಿರ್ಬೋದು, ಇಲ್ಲ ಪಾಸಿಟಿವ್ ವೈಬ್ಸ್ ಆಗಿರ್ಬೋದು. ನನಗೆ ಮೆಡಿಟೇಷನ್ ಮಾಡಲಿಕ್ಕೂ ಕೂಡ ಒಂದು ಹತ್ತರಿಂದ ಹದಿನೈದು ನಿಮಿಷ ಟೈಮ್ ಸಿಕ್ತು. ಬ್ರೇಕ್ಫಾಸ್ಟ್ ಮಾಡಲಿಕ್ಕೆ ಪ್ರತಿಯೊಂದಕ್ಕೂ ಕೂಡ ಟೈಮ್ ಸಿಕ್ತು. ಸೊ ನಾವು ಲೇಸಿಯಾಗಿರೋದಕ್ಕಿಂತ ನಮ್ಮ ದಿನನ ನಾವು ಹೊಸದಾಗಿ ಬದಲಾಯಿಸ್ಕೊತಾ ಹೋದರೆ ಮಾತ್ರ ನಮ್ಮ ಜೀವನನೂ ಬದಲಾಗುತ್ತೆ ಅಂತ ಅಂದ್ಕೊತಾ ಇದ್ದೀನಿ. ಅಂದ್ಕೊಳ್ಳೋದಲ್ಲ, ಅದು ನಿಜವೂ ಹೌದು. ಯಾಕೆ ಅಂದರೆ ನಾನು ಟೂ ತೌಸಂಡ್ ಟ್ವೆಂಟಿ ಫೈಯಲ್ಲಿ ನಾನು ಏನೇನೆಲ್ಲ ರೆಸೊಲ್ಯೂಷನ್ ಅಂದ್ಕೊಂಡಿದ್ದೆ ಅದೆಲ್ಲವನ್ನೂ ಕೂಡ ನಾನು ಕಂಪ್ಲೀಟ್ ಮಾಡಿಕೊಂಡೆ. ಅಟ್ಲೀಸ್ಟ್ ಏಯ್ಟಿ ಪರ್ಸೆಂಟ್ ನಾನು ರೀಚ್ ಆಗಿದ್ದೀನಿ. ಸೊ ಈ ಒಂದು ರೆಸೊಲ್ಯೂಷನ್ಲಿ ನಾನು ಸ್ವಲ್ಪ ಹಿಂದೆ ಉಳಿದೆ ಅಂತ ಅನ್ನಿಸ್ತು. ಬೆಳಿಗ್ಗೆ ಎದ್ದೇಳಬೇಕು ಅನ್ನೋದು ತುಂಬಾ ಕಷ್ಟ ಆಗ್ತಾಯಿತ್ತು. ಸೊ ಇದನ್ನು ನಾನು ಕಂಪ್ಲೀಟ್ ಮಾಡಲಿಕ್ಕೆ ಆಗಿರಲಿಲ್ಲ. ಸೊ ಹಾಗಾಗಿ ಈ ಟೂ ತೌಸಂಡ್ ಟ್ವೆಂಟಿ ಫೈವ್ ಮುಗಿಯುವಷ್ಟರೊಳಗೆ ನಾನು ಆ ರೆಸೊಲ್ಯೂಷನ್ಗೆ ಅಟ್ಲೀಸ್ಟ್ ಕಂಪ್ಲೀಟ್ ಅಂತೂ ಮಾಡಲಿಕ್ಕಾಗಲ್ಲ, ಅಟ್ಲೀಸ್ಟ್ ಶುರುನಾದರೂ ಮಾಡಬೇಕು ಅನ್ನೋಂಥ ಒಂದು ರೆಸೊಲ್ಯೂಷನ್ನ ಮಾಡಿದ್ದೀನಿ. ಸೊ ಹೋಪ್ ಅಟ್ಲೀಸ್ಟ್ success ಆಗುತ್ತೆ ಅಂತ ಭಾವಿಸ್ತಾ ಇದ್ದೀನಿ. ಸಕ್ಸಸ್ ಆಗಬೇಕು ಅಂತಂದರೆ ಅದರಿಂದ ನಮ್ಮ ಪರಿಶ್ರಮ ಅನ್ನೋದು ಇರಲೇಬೇಕಾಗುತ್ತೆ. ಸುಮ್ಮನೆ ಸಕ್ಸಸ್ ಆಗುತ್ತೆ ಖಂಡಿತ ಆಗೋದಿಲ್ಲ. ನಾವೇನಾದರೂ ಮಾಡಬೇಕು ಅಂತಂದರೆ ಅದಕ್ಕೆ ನಮ್ಮದೇ ಆದಂಥ ಒಂದು ಎಫರ್ಟ್ ಇರಬೇಕು. ಸೊ ಹಾಗಾಗಿ ಈ ವರ್ಷದಲ್ಲಿ ಇದನ್ನು ಆದಷ್ಟು ನಾನು ಯುಟಿಲೈಸ್ ಮಾಡ್ಕೋಬೇಕು ಅಂತ ಅಂದ್ಕೊತಾ ಇದ್ದೀನಿ. ಯಾಕೆಂದರೆ ನನ್ನದೇ ಆಗಿರುವಂತಹ ಕೆಲವೊಂದು ಕೆಲಸಗಳು ಬಾಕಿ ಉಳಿದಿದೆ, ಮತ್ತು ಹಾಗಾಗಿ ನನ್ನ ಬಗ್ಗೆ ನಾನು ಅರ್ಥಕೊಳ್ಳೋದು ತುಂಬಾ ಇದೆ. ಹಾಗಾಗಿ ನನಗೋಸ್ಕರ ನನಗೆ ದಿನದಲ್ಲಿ ಒಂದು ಗಂಟೆನಾದರೂ ನನಗೆ ಬೇಕಾಗಿದೆ. ಸೊ ಹಾಗಾಗಿ ನಾನೇನು ಒನ್ ಅವರ್ ಎದ್ದೇಳ್ತೀನಿ, ಇಲ್ಲ ಒಂದೂವರೆ ಅವರ್ ಬೇಗ ಎದ್ದೇಳ್ತೀನಿ, ಅದರಿಂದ ನನಗೆ almost two to three hours ನಂಗೆ ನನಗೋಸ್ಕರ ಸಿಗುತ್ತೆ. ಏನಾದರೂ ಹೊಸ್ತು ಕಲೀಲಿಕ್ಕಾಗಿರ್ಬೋದು, ಇಲ್ಲ ಹೊಸದನ್ನು ಏನಾದರೂ ಕಲಿಬೇಕು ಅಂತಂದರೆ, ಇಲ್ಲ ನಾವು ಎಷ್ಟೊಂದು ಸರಿ ಕೆಲಸ ಅನ್ನೋ ಜಂಜಾಟದಲ್ಲಿ ಫ್ರೆಂಡ್ಸ್ನಾಗಿರ್ಬೋದು, ಫ್ಯಾಮಿಲಿನಾಗಿರ್ಬೋದು, ಅವ್ರ ಜೊತೆ ಮಾತಾಡಲಾಗಿರ್ಬೋದು, ಎಲ್ಲವನ್ನೂ ಕೂಡ ಮರ್ತಿರ್ತೀವಿ. ಸೊ ಹಾಗಾಗಿ ಈ ಒಂದು ರೆಸೊಲ್ಯೂಷನ್ ನನಗೆ ತುಂಬಾ ಇಂಪಾರ್ಟೆಂಟ್ ಅಂತ ಅನ್ನಿಸ್ತಿದೆ. ಹಾಗಾಗಿ ಇದು ಬೇಕಿತ್ತು ಅಂತಲೂ ಕೂಡ ಅವಶ್ಯಕ ಅಂತಲೂ ಅನ್ನಿಸ್ತು. ಸೊ ಹಾಗಾಗಿ ಈ ರೆಸೊಲ್ಯೂಷನ್ನ ನಾನು ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಬಟ್ ಗೊತ್ತಿಲ್ಲ ಎಷ್ಟಾಗುತ್ತೆ, ಎಷ್ಟು ಮಾಡ್ಲಿಕ್ಕೆ ಸಾಧ್ಯ ಅಂತ. ಬಟ್ ಹೋಪ್ ಹೋಪ್ ಈ ರೆಸೊಲ್ಯೂಷನ್ ನನಗೆ ತುಂಬಾ ಹೆಲ್ಪ್ ಆಗುತ್ತೆ ಅಂತ ಭಾವಿಸ್ತಾ ಇದ್ದೀನಿ. ನನಗೆ ಅಂತಲ್ಲ, ನೀವು ಯಾರಾದರೂ ಈ ಥರ ಮಾಡಿದರೆ ಅಟ್ಲೀಸ್ಟ್ ನಾವು ಬೇಗ ಎದ್ದೇಳ್ತೀವಿ, ಲೇಸಿಯಾಗಿರ್ತೀವಿ ಅಂತಂದರೆ ಈ ಒಂದು ಏನು ಧನುರ್ಮಾಸ ಅಂತ ಬರುತ್ತೆ. ಸೊ ಅಟ್ಲೀಸ್ಟ್ ನಾವು ಈ ಟೈಮಲ್ಲಿ ಈ ಒಂದು ಹ್ಯಾಬಿಟ್ನ ನಾವು ರೂಢಿ ಮಾಡ್ಕೊಳ್ಳೋದ್ರಿಂದ ತುಂಬಾ ನಮ್ಮದು ಏನೆಲ್ಲ ಉಳಿದಿರುತ್ತೆ ಈ ವರ್ಷದಲ್ಲಿ ಅದೆಲ್ಲ ಕೆಲಸಗಳನ್ನು ಕೂಡ ತುಂಬಾ ಈಸಿಯಾಗಿ ಮಾಡ್ಕೋಬೋದು. ಹಾಗಾಗಿ ಈ ವರ್ಷದ ಕೊನೆಯಲ್ಲಿ ನಮಗೆ ನಮಗೋಸ್ಕರ ಏನಾದರೂ ಯೋಚನೆ ಮಾಡಲಿಕ್ಕೆ, ಅಟ್ಲೀಸ್ಟ್ ನಾವು ಏನೇನು ಮಾಡಿದ್ದೀವಿ, ಈ ವರ್ಷದಲ್ಲಿ ಏನೇನು ಬಾಕಿ ಇದೆ, ನಮ್ಗೆ ಏನೇನು ಬೇಕಿತ್ತು ಅಂತ ಕೂಡ ತಿಳ್ಕೊಳ್ಳಿಕ್ಕೆ ಹೆಲ್ಪ್ ಆಗುತ್ತೆ ಅಂತ ನನಗೆ ಅನ್ನಿಸ್ಕೊಂತ ಅನ್ನಿಸ್ತಿದೆ. ಇದು ನನ್ನ ಪರ್ಸ್ನಲ್ ಒಪಿನಿಯನ್. ಸೊ ಹೋಪ್ ಇವತ್ತಿನ ವ್ಲಾಗ್ ನಿಮ್ಗೆ ಎಲ್ರಿಗೂ ಇಷ್ಟ ಆಯಿತು ಅಂತ ಭಾವಿಸ್ತಾ ಇದ್ದೀನಿ. ಮತ್ತು ನಾಳೆ ನಮ್ಮ ವ್ಲಾಗಲ್ಲಿ ಧನುರ್ಮಾಸದ ಎರಡನೇ ದಿವಸದಲ್ಲಿ ಒಂದು ಒಳ್ಳೆಯ ವಿಷಯದ ಜೊತೆ ಮಾತಾಡೋಣ. ಸೊ ಅಲ್ಲಿವರೆಗೂ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಅವರೆಲ್ರಿಗೆಲ್ಲ thank you so much. ಹೀಗೆ ನನ್ನ ಚಾನಲ್ನ ನೋಡ್ತಾ ಇರಿ, ಸಪೋರ್ಟ್ ಮಾಡಿ. ಹಾಗೆ ಯಾರೆಲ್ಲ ಇನ್ನು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸೊ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Until then take care, bye.